ಮಂಡ್ಯದಲ್ಲಿ ಲೀಟರ್ ಗಟ್ಟಲೆ ಹಾಲು ಸುರಿದು ಪ್ರತಿಭಟನೆ. ಐಕನಹಳ್ಳಿ ಕೊಪ್ಪಲು ಗ್ರಾಮ ಹಾಲಿನ ಡೈರಿಯಲ್ಲಿ ಲಕ್ಷ ಲಕ್ಷ ಹಗರಣ. ಡೈರಿ ಅಧ್ಯಕ್ಷ ಕಾರ್ಯದರ್ಶಿ ಮನೆ ಮುಂದೆ ಹಾಲು ಸುರಿದು ಪ್ರತಿಭಟನೆ. ಕೆಆರ್ಪೇಟೆ ತಾಲೂಕಿನ ಐಕನಹಳ್ಳಿ ಕೊಪ್ಪಲು ಗ್ರಾಮಸ್ಥರಿಂದ ಪ್ರತಿಭಟನೆ. ಕಳೆದ ಐದು ದಿನಗಳಿಂದ ಡೈರಿಗೆ ಬಾರದ ಅಧ್ಯಕ್ಷ ಮತ್ತು ಕಾರ್ಯದರ್ಶಿ, ಹೀಗಾಗಿ ಇಬ್ಬರ ಮನೆ ಮುಂದೆ ಹಾಲು ಸುರಿದು ಪ್ರೊಟೆಸ್ಟ್. ಅಧ್ಯಕ್ಷ ಕಾರ್ಯದರ್ಶಿ ರಾಜೀನಾಮೆಗೆ ಗ್ರಾಮಸ್ಥರ ಆಗ್ರಹ. ಮಂಡ್ಯದಲ್ಲಿ ಲೀಟರ್ ಗಟ್ಟಲೆ ಹಾಲು ಸುರಿದು ಪ್ರತಿಭಟನೆ. ಐಕನಹಳ್ಳಿ ಕೊಪ್ಪಲು ಗ್ರಾಮ ಹಾಲಿನ ಡೈರಿಯಲ್ಲಿ ಲಕ್ಷ ಲಕ್ಷ ಹಗರಣ. ಎಸ್ ಮಂಡ್ಯದಲ್ಲಿ ಐಕನಹಳ್ಳಿ ಕೊಪ್ಪಲು ಗ್ರಾಮದ ಡೈರಿಯಲ್ಲಿ ಅವ್ಯವಹಾರದ ಆರೋಪ ಕೇಳಿಬಂದಿದೆ. ಅಧ್ಯಕ್ಷ ಕಾರ್ಯದರ್ಶಿ ಮನೆ ಮುಂದೆ ಹಾಲು ಸುರಿದು ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದಲ್ಲಿ ಅವ್ಯವಹಾರವಾಗಿದೆ ಎಂದು ಆರೋಪಿಸಿ ಡೈರಿ ಅಧ್ಯಕ್ಷೆ ಹಾಗೂ ಕಾರ್ಯದರ್ಶಿಯ ಮನೆ ಮುಂದೆ ಹಾಲು ಸುರಿದು ಗ್ರಾಮಸ್ಥರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಐಕನಹಳ್ಳಿ ಕೊಪ್ಪಲು ಗ್ರಾಮದ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದಲ್ಲಿ ಲಕ್ಷಾಂತರ ರೂಪಾಯಿ ಅವ್ಯವಹಾರವಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಇದರಿಂದ ಷೇರುದಾರರಿಗೆ ಹಾಗೂ ಹಾಲು ಉತ್ಪಾದಕರಿಗೆ ಅನ್ಯಾಯವಾಗ್ತಾ ಇದೆ. ಇದರ ಜೊತೆಗೆ ಸಂಘದ ಆರ್ಥಿಕ ಸ್ಥಿತಿಗೂ ಕೂಡ ಹೊಡೆತ ಬಿದ್ದಿದೆ ಎಂದು ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಕ್ರಮ ವಹಿಸಬೇಕೆಂದು ಇಲ್ಲಿನ ಗ್ರಾಮಸ್ಥರು ಹಲವು ತಿಂಗಳಿಂದ ಆರೋಪ ಮಾಡ್ತಾ ಇದ್ರು ಕೂಡ ಅದರ ಬಗ್ಗೆ ಈ ಬಗ್ಗೆ ಸೂಕ್ತ ಕ್ರಮವಾದ ಕಾರಣ ಗ್ರಾಮಸ್ಥರು ಅಧ್ಯಕ್ಷೆ ರಾಧಾ, ಕಾರ್ಯದರ್ಶಿ ಯಶೋಧ ಮನೆ ಮುಂದೆ ಹಾಲು ಸುರಿದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಸಂಘದಲ್ಲಿ ಆಗಿರುವ ಅವ್ಯವಹಾರದ ಬಗ್ಗೆ ತನಿಖೆ ನಡೆದು ಭ್ರಷ್ಟಾಚಾರ ಮಾಡಿರುವವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು. ಜೊತೆಗೆ ಸಂಘದಿಂದ ದುರುಪಯೋಗವಾಗಿರುವ ಹಣವನ್ನ ಮತ್ತೆ ಸಂಘಕ್ಕೆ ಕೊಡಿಸುವ ಕೆಲಸವಾಗಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. News bureau, Mandya.
ಮಹಿಳಾ ಸಹಕಾರ ಸಂಘ ಡೈರಿ, ಅದರಿಂದ ಸೆಕ್ರೆಟ್ರಿ ಇದ್ಕಿದ್ದಂಗೆ ರಾಜೀನಾಮೆ ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಬರ್ತಾ ಇಲ್ಲ. ಐತ ಇದು ಆರನೇ ಟೈಮು, ಆರು ಟೈಮಿಂದ ಚೀಟಿ ಕೊಡ್ತಾ ಇಲ್ಲ. ಕೈಲಿ ಬರವಣಿಗೆ ಮಾಡ್ತಾವ್ರೆ ಟೆಸ್ಟು ಮತ್ತು ಹೆಲ್ಪರು. ಅದಕ್ಕೆ ಸೆಕ್ರೆಟ್ರಿ ಬರಲೇಬೇಕು ಅಂತ ಕೇಳ್ಕೊತಾ ಇದೀವಿ. ಅದಕ್ಕೆ ಅವರು ಬರೋಕ್ಕಾಗಲ್ಲ ಅಂತವ ಇದು ಮಾಡ್ತಾವ್ರೆ. ಅಧ್ಯಕ್ಷರು ಕೇಳಿದ್ರೆ ನನಗೆ ಗೊತ್ತಿಲ್ಲ, ನಮ್ಮ ಹೆಂಗಸ್ರು ಕೇಳಿ ಅಂತ ಅಂದ್ಬಿಟ್ಟು ಇದಕ್ಕೆ ಇದು ಮಾಡ್ತಾರೆ. ನಮ್ಗೇನು ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಮಾತಾಡೋದು. ನಾ ಈಗ ಮಾತಾಡಿದ ಮಾತು ಇನ್ನೊಂದು ನಿಮಿಷಕ್ಕೆ ಇರೋದೇ ಇಲ್ಲ. ಈಗ ಹಾಲು ಎಲ್ಲವ ಹನ್ನೆರಡರಿಂದ ಹದಿಮೂರು ಕ್ಯಾನ್ ಹಾಲು ಐತಿ ಇಲ್ಲಿ. ಅದನ್ನ ಇದು ಮಾಡ್ಬೇಕು. ಉದ್ದೇಶ ಅಂದ್ರೆ ಹಗರಣ ಆಗಿದೆ ಸರ್, ಹಗರಣ.
ಇಲ್ಲಿ ಆಲ್ರೆಡಿ ಒಂದು ತಿಂಗಳು ಮುಂಚೆನೇ ಒಂದು ಪ್ರೆಸ್ ಮೀಟ್ ಮಾಡಿ ಎಲ್ಲ ರೈತರ ಸಮ್ಮುಖದಲ್ಲಿ ಮಾತಾಡಿ ಈ ಹಗರಣಗಳೆಲ್ಲ ಆಗಿರೋದ್ರ ಬಗ್ಗೆ ಮಾತಾಡಾಗಿತ್ತು. ಮಾತಾಡಿ ಡಾಲ್ ರಮಣ ಅವ್ರ ಡೈರೆಕ್ಟರ್ ಬಗ್ಗೆ ಡೈರೆಕ್ಟರ್ ಗಮನಕ್ಕೆ ಎಲ್ಲರಿಗೂ ಬೋರ್ಡ್ಗೂ ಎಲ್ಲ ತಂದು ಈ ಥರ ಆಗಿದೆ ಸಮಸ್ಯೆಗಳು, ಇಷ್ಟು ಲಕ್ಷ ಹಗರಣ ಆಗಿದೆ ಅಂತ ಎಲ್ಲ ಸಮಸ್ಯೆ ಈ ಥರ ಆಗಿದೆ ಅಂತ ಹೇಳಿ ಗ್ರಾಮಸ್ಥರು ಸಮ್ಮುಖದಲ್ಲೂ ಮಾತಾಡಿ ಒಂದು ನ್ಯಾಯ ತೀರ್ಮಾನ ಮಾಡ್ಕೊಂಡು ಆಮೇಲೆ ಕೋರ್ಟ್ ಮುಖಾಂತರ ಕೇಸ್ ಮಾಡೋಣ ಅಂತ ಇದು ಮಾಡಿದ್ರು. ಆದ್ರೆ ಇವರು ನಮ್ಮ ಸೆಕ್ರೆಟರಿ ಅವರಲ್ಲ ಯಶೋಧ ದೇವೇಗೌಡ ಅವರು ಯಾವುದೇ ಒಂದು ನ್ಯಾಯಕ್ಕೂ ಸಮ್ಮತಿಸ್ತಾ ಇಲ್ಲ, ಒಂದು ಗ್ರಾಮ ಗ್ರಾಮದಲ್ಲಿ ಯಾವುದೇ ನ್ಯಾಯ ಇದೆಯಲ್ಲ ಅದಕ್ಕೂ ಸಮ್ಮತಿಸ್ತಾ ಇಲ್ಲ. ಆಮೇಲೆ ಇದು ರಾಜೀನಾಮೆ ಕೊಟ್ಟಿದೀವಿ, ನಾವು ಮೂರು ತಿಂಗಳಲ್ಲಿ ರಾಜೀನಾಮೆ ಕೊಟ್ಟಿದೀವಿ ಅಂತ ಹೇಳ್ತಾರೆ. ಇಲ್ಲಿ ಯಾವುದೇ ಡೈರೆಕ್ಟರ್ಗಳು ಸಹ ಸೈನ್ ಹಾಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಧ್ಯಕ್ಷರು ಮಾತ್ರ ಒಬ್ರು ಸೈನ್ ಹಾಕಿದ್ದಾರೆ.